ನಮಸ್ಕಾರ, ಅಮೋಘ್ ವಾರ್ತೆಗಳಿಗೆ ಸ್ವಾಗತ. ನಾನು ಸ್ವರ್ಣದಾಸ್. ಮೊದಲಿಗೆ ಹೆಡ್ಲೈನ್ಸ್. ಯಾರೋ ಒಬ್ಬ ವ್ಯಕ್ತಿ ಮಾತಾಡೋದ್ರಿಂದ ಪಕ್ಷಕ್ಕೆ ಹಿನ್ನಡೆಯಾಗುತ್ತೆ ಅನ್ನೋದು ಕಪೋಲ ಕಲ್ಪಿತ, ಬಿಜೆಪಿ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಪ್ರೀತಂ ಗೌಡ ಹೇಳಿಕೆ. ಹೊಳೆ ನರಸೀಪುರ ಪಟ್ಟಣದ ವಾರ್ಡ್ ನಂಬರ್ ಹನ್ನೊಂದಕ್ಕೆ ನಡೆದ ಚುನಾವಣೆಯಲ್ಲಿ ಕಾಂಗ್ರೆಸ್ ಅಭ್ಯರ್ಥಿಗೆ ಗೆಲುವಿನ ನಗೆ. ಮತ್ತು ಚನ್ನರಾಯಪಟ್ಟಣದ ವಾರ್ಡ್ ನಂಬರ್ ಏಳಕ್ಕೆ ನಡೆದ ಉಪಚುನಾವಣೆಯಲ್ಲಿ ಜೆಡಿಎಸ್ ಅಭ್ಯರ್ಥಿಗೆ ವಿಜಯಮಾಲೆ. ವಾರ್ತೆಗಳ ವಿವರ. ಯಾರೋ ಒಬ್ಬ ವ್ಯಕ್ತಿ ಮಾತಾಡೋದ್ರಿಂದ ಪಕ್ಷಕ್ಕೆ ಹಿನ್ನಡೆಯಾಗುತ್ತೆ ಅನ್ನೋದು ಕಪೋಲ ಕಲ್ಪಿತ. ಅವರನ್ನ ಅವರೇ ಕೆಳಗೆ ಇಳಿಸ್ಕೊಳ್ತಾರೆ ವಿನಃ ಪಕ್ಷಕ್ಕೆ ಯಾವುದೇ ಡ್ಯಾಮೇಜ್ ಆಗಲ್ಲ. ಲಕ್ಷಾಂತರ ಕಾರ್ಯಕರ್ತರ ಪರಿಶ್ರಮದಿಂದ ಪಕ್ಷ ಬೆಳೆದಿದೆ ಎಂದು ಬಿಜೆಪಿ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಪ್ರೀತಂ ಗೌಡ ಹೇಳಿದರು. ಸುದ್ದಿಗಾರರೊಂದಿಗೆ ಮಾತನಾಡುತ್ತಾ, ಯತ್ನಾಳ್ ಅಂತವರು ಒಬ್ಬರು ಮಾತನಾಡೋದ್ರಿಂದ ಪಕ್ಷಕ್ಕೆ ಹಿನ್ನಡೆ ಅಂತ ಅನ್ಸೋದಿಲ್ಲ. ಅವರ ಮಾತನ್ನ ಜನ ಮನೋರಂಜನೆಯಾಗಿ ತಗೊಂಡಿದ್ದಾರೆ. ಒಳ್ಳೆ ಮನೋರಂಜನೆ ಆಗ್ತಿದೆ. ಎಷ್ಟು ದಿನ ಮನೋರಂಜನೆ ಕೊಡ್ತಾರೆ ಅನ್ನೋದು ಪ್ರಶ್ನೆ. ಅವರ ವಿಚಾರವಾಗಿ ಹೆಚ್ಚು ತಲೆ ಕೆಡಿಸಿಕೊಳ್ಳೋ ಅಗತ್ಯ ಇಲ್ಲ. ರಾಷ್ಟ್ರೀಯ ನಾಯಕರು ಅವರ ಬಗ್ಗೆ ಯೋಚನೆ ಮಾಡ್ತಾರೆ. ಅವರಿಗೆ ಪ್ರಾಮುಖ್ಯತೆ ಕೊಟ್ಟಷ್ಟು ಅವರು ಜಾಸ್ತಿ ಮಾತಾಡುತ್ತಾರೆ. ಕಾಮಿಡಿ ಶೋನಲ್ಲಿ ಹೆಚ್ಚು ಚಪ್ಪಾಳೆ ಕೊಟ್ಟಂತೆ ಹೆಚ್ಚು ಮಾತನಾಡುವಂತೆ ಇದು. ಅವರಿಗೆ ಅವಶ್ಯಕತೆಗಿಂತ ಜಾಸ್ತಿ ಮಹತ್ವ ಕೊಟ್ಟೆ ಹೀಗಾಗಿದೆ ಎಂದು ಕಿಡಿಕಾರಿದರು.
ಹೇಳಿ ತುಂಬಾ ಸ್ಟ್ರಾಂಗ್ ನಮ್ಮ ಹೈಕಮಾಂಡ್.
ಮಾತಾಡೋದ್ರಿಂದ ಪಕ್ಷಕ್ಕೆ ಹಿನ್ನಡೆ ಆಗುತ್ತೆ ಅನ್ನೋದು ಅವರು ಕಪೋಕಲ್ಪಿತ ವಿಚಾರ. ಅವರನ್ನವರು ಕೆಳಗಿಳಿಸ್ಕೊಳ್ತಾರೋ ಹೊರತು ಪಕ್ಷಕ್ಕೆ ಅದರಿಂದ ಯಾವುದೇ ಡ್ಯಾಮೇಜ್ ಆಗುತ್ತೆ ಅಂತ ನಾನು ನಂಬಿಲ್ಲ. ಯಾಕಂದ್ರೆ ಹಲವಾರು ದಶಕಗಳಿಂದ ಲಕ್ಷಾಂತರ ಕಾರ್ಯಕರ್ತರ ಪರಿಶ್ರಮದಿಂದ ಪಕ್ಷ ಬೆಳೆದಿದೆ. ಅದರಲ್ಲಿ ಒಬ್ರು ಯತ್ನಾಳ್ ಅಂತವ್ರು ಮಾತನಾಡೋದ್ರಿಂದ ಪಕ್ಷಕ್ಕೆ ಡ್ಯಾಮೇಜ್ ಆಗುತ್ತೆ ಅಂತೇಳಿ ಹೇಳಿ ನನಗೇನು ಅನ್ಸೋದಿಲ್ಲ. ಅವ್ರು ಮಾತಾಡೋದನ್ನ ಜನ ಎಂಟರ್ಟೈನ್ಮೆಂಟ್ ಆಗಿ ತಗೊಳ್ತಾ ಇದ್ದಾರೆ, ಒಳ್ಳೆ ಎಂಟರ್ಟೈನ್ಮೆಂಟ್ ಕೊಡ್ತಾ ಇದ್ದಾರೆ. ಎಷ್ಟು ದಿನ ಎಂಟರ್ಟೈನ್ಮೆಂಟ್ ಕೊಡ್ತಾರೆ ಅನ್ನೋದು ಮಾತ್ರ ಇಲ್ಲಿ ಪ್ರಶ್ನೆನ ಹೊರತು ಅವ್ರ ವಿಚಾರವಾಗಿ ಹೆಚ್ಚು ತಲೆ ಕೆಡಿಸ್ಕೊಳ್ಳೋಂಥ ಅವಶ್ಯಕತೆ ಇಲ್ಲ. ರಾಷ್ಟ್ರೀಯ ನಾಯಕರು ಅವ್ರ ಬಗ್ಗೆ ಯೋಚನೆ ಮಾಡ್ತಾರೆ. ಅವ್ರಿಗೆ ಮಾತನಾಡಿ ಅವ್ರಿಗೆ ಪ್ರಾಮುಖ್ಯತೆ ಕೊಟ್ಟಷ್ಟು ಅವರು ಜಾಸ್ತಿ ಮಾತಾಡ್ತಾರೆ. ಈಗ ಯಾವುದೋ ಒಂದು ಕಾಮಿಡಿ ಶೋ ನಡಿಬೇಕಾದ್ರೆ ಕ್ಲಾಪ್ ಮಾಡಿದ್ರೆ ಅವ್ರು ಉತ್ತೇಜಿತರಾಗಿ ಇನ್ನೂ ಚೆನ್ನಾಗಿ ಮಾತಾಡೋಕೆ ಶುರು ಮಾಡ್ತಾರಲ್ಲ, ಆ ರೀತಿಯಾಗಿ ಅವ್ರಿಗೆ ಅವಶ್ಯಕತೆಗಿಂತ ಜಾಸ್ತಿ ಮಹತ್ವ ಕೊಟ್ಟೆ ಈ ರೀತಿಯಾಗಿ ಆಗಿದೆ ಅನ್ನೋದು ನನ್ನ ಭಾವನೆ. ಹಾಗಾಗಿ ಹೆಚ್ಚು ಅವ್ರ ಬಗ್ಗೆ ಮಾತನಾಡೋಂಥ ಅವಶ್ಯಕತೆ ಇಲ್ಲ. ರಾಷ್ಟ್ರೀಯ ನಾಯಕರು ಅವ್ರ ಬಗ್ಗೆ ಗಮನ ಹರಿಸ್ತಾರೆ. ಅವ್ರು ಹಿರಿಯರಿದ್ದಾರೆ, ಹಿರಿಯ ನಾಯಕರಿದ್ದಾರೆ, ಹಾಗಾಗಿ ಹೆಚ್ಚು ಮಾತನಾಡಕ್ ಹೋಗಲ್ಲ ಅವ್ರ ಬಗ್ಗೆ.
ಇಲ್ಲ ಸರ್, ಹಿಂದಿನ ಗೌರ್ಮೆಂಟ್ ಮೇಲೆ ಬಹಳ ಸೀರಿಯಸ್ ಅಲಿಗೇಷನ್ ಮಾಡಿದ್ರು. ನಲವತ್ತು ಸಾವಿರ ಕೋಟಿ ಅಕ್ರಮ ಆಗಿದೆ ಅಂತೇಳಿ ಸೀರಿಯಸ್ ಅಲಿಗೇಷನ್ ಮಾಡಿದ್ರು ಸರ್.
ನೋಡಿ, ಕೋವಿಡ್ ಸಂದರ್ಭದಲ್ಲಿ ಎಲ್ಲರಿಗೂ ಗೊತ್ತಿರಂಗೆ ನಾನು ಶಾಸಕನಾಗಿದ್ದೆ.
ಟೋಟಲ್ ಕೋವಿಡ್ ಸಂದರ್ಭದಲ್ಲಿ ಹಣ ವಿನಿಯೋಗ ಮಾಡಿರೋದೇ ಎರಡ್ ಸಾವಿರದಿಂದ ಮೂರ್ ಸಾವಿರ ಕೋಟಿ ಅಷ್ಟು ಹಣ ಅಂತೇಳಿ ಹೇಳಿ ನನಗೆ ಇರೋಂಥ ಅಲ್ಪ ಮಾಹಿತಿಯಲ್ಲಿ ನಾನು ಹೇಳಬಲ್ಲೆ. ಅದ್ರ ನಲ್ವತ್ತು ಸಾವಿರ ಆಗುತ್ತೆ ಅಂತ ಹೇಳಿದ್ರೆ ಹೇಳಿದ್ನಲ್ಲ ನಾನು ಅವಾಗ್ಲೇನೆ, ನಾಲ್ಗೆಗೂ ಬ್ರೈನಿಗೂ ಕನೆಕ್ಟಿವಿಟಿ ಇದ್ದು ಮಾತನಾಡಿದ್ರೆ ಬಹುಶಃ ಅಂಕಿಅಂಶಗಳು ಕರೆಕ್ಟ್ ಇರುತ್ತೆ. ನಾಲ್ಗೆಗೆ ಮತ್ತೆ ಮೆದುಳಿಗೆ ಕನೆಕ್ಟಿವಿಟಿ ಇಲ್ಲ ಅಂದ್ರೆ ಅನೇಕ ನಂಬರ್ಗಳು ಬರುತ್ತೆ, ಅನೇಕ ವಿಚಾರಗಳು ಬರುತ್ತೆ. ಆ ವಿಚಾರಗಳಿಗೆ ನಾನು ಪ್ರತಿಕ್ರಿಯೆ ಕೊಡುವಂತ ಕೆಲಸ ಮಾಡೋದಿಲ್ಲ.
ಸರ್, ಬಿಜೆಪಿಯಿಂದ ಜಿಲ್ಲೆಯಲ್ಲಿ ಎಷ್ಟು ಜನ ಅಪೇಕ್ಷಿತರು ಇದ್ದಾರೆ ಸರ್ ಈ ಲೋಕಸಭೆಗೆ ನಿಮ್ಮ ಹತ್ರ ಹೇಳ್ಕೊಂಡಿರೋರು?
ಲೋಕಸಭೆಗೆ ನಾಲ್ಕು ಜನದ ಹೆಸರು ಹೇಳಿದೆ, ಇನ್ನೂ ಅನೇಕರು ಉತ್ಸುಕರಾಗಿದ್ದಾರೆ, ಅವ್ರ ಬಗ್ಗೆನೂ ಚರ್ಚೆ ನಡೆಯುತ್ತೆ. ಎಲ್ಲದಕ್ಕೂ ಒಂದೇ ಮಾನದಂಡ ಸರ್ವೆ,
ಸರ್, ಈಗ ವಿಧಾನಸಭಾ ಚುನಾವಣೆ ಸಂದರ್ಭದಲ್ಲಿ ಒಂದು ಹೊಸ ಪ್ರಯೋಗ ಮಾಡಿದ್ರಿ, ಲೋಕಸಭಾ ಚುನಾವಣೆಯಲ್ಲಿ ಮತ್ತೇನಾದ್ರು ಆ ರೀತಿ ಏನೋ ಪ್ರಯೋಗಗಳಾಗುತ್ತಾ?
ಹೊಸಬ್ರಿಗೆ ಅವಕಾಶ ಮಾಡ್ಕೊಡೋ ಅಂತ ಅದನ್ನೇ ಹೇಳಿದ್ನಲ್ಲ, ಆ ಯುವಕರ ಕೋಟಾದಲ್ಲೇನೆ ನಾನು ಎರಡು ಮೂರು ಹೆಸರು ಹೇಳಿದೆ ತಮಗೆ.
ಯುವಕರಿಗೆ ಅವಕಾಶ.
ಈ ಸೋಮಣ್ಣ ಆಗಿರ್ಬೋದು, ಕೆಲವು ಹಿರಿಯ ನಾಯಕರುಗಳು ಬೇಸರ ವ್ಯಕ್ತಪಡಿಸಿದ್ದಾರೆ ಸರ್.
ಇಲ್ಲ, ಎಲ್ಲರೂ ಒಟ್ಟಾಗಿ ಎಲ್ಲರೂ ಒಟ್ಟಾಗಿ ಅವರ ಮಾರ್ಗದರ್ಶನದಲ್ಲೇ ಭಾರತೀಯ ಜನತಾ ಪಾರ್ಟಿ ರಾಜ್ಯದಲ್ಲಿ ಶಕ್ತಿ ಪಡೆದುಕೊಂಡು ಇನ್ನೂ ಹೆಚ್ಚು ಕೆಲಸ ಮಾಡ್ತೀವಿ.
ಇವ್ರನ್ನೆಲ್ಲ ಯಾವ ರೀತಿ ಸಮಾಧಾನ ಮಾಡ್ತೀರಾ ಅಂತ?
ಯಾವುದೇ ಕಾರಣಕ್ಕೂ ಯಾವುದೇ ಹಿರಿಯ ನಾಯಕರಿಗೂ ಬೇಜಾರಾಗದಿರೋ ರೀತಿಯಲ್ಲಿ ರಾಜ್ಯ ಬಿಜೆಪಿ ಘಟಕ ಎಲ್ಲರನ್ನ ವಿಶ್ವಾಸಕ್ಕೆ ತೆಗೆದುಕೊಂಡು ಹೋಗುವಂತ ಕೆಲಸವನ್ನ ಮಾಡ್ತೀವಿ.
ನಿಮಗೆ ಸ- ದೊಡ್ಡ ಜವಾಬ್ದಾರಿ ಕೊಟ್ಟಿದೆ. ಈಗ ಈಗ ಎಲೆಕ್ಷನ್ ಹತ್ರ ಬಂತು, ನೀವು ಪ್ರವಾಸ ಯಾವತ್ತಿನ ಸ್ಟಾರ್ಟ್ ಮಾಡ್ತೀರಾ?
ನಮ್ಮ ಜಿಲ್ಲೆಗಳ ಅಧ್ಯಕ್ಷರುಗಳ ನೇಮಕ ಪ್ರಕ್ರಿಯೆ ನಿನ್ನೆಯಿಂದ ಪ್ರಾರಂಭ ಆಗಿದೆ. ನಮ್ಮ ಸಂಘಟನೆಯಲ್ಲಿ ಮೂವತ್ತೊಂಬತ್ತು ಜಿಲ್ಲೆ ಇದೆ. ರಾಜ್ಯದಲ್ಲಿ ಜಿಲ್ಲೆ ಬೇರೆ, ನಮ್ಮ ಸಂಘಟನೆ ಜಿಲ್ಲೆ ಬೇರೆ. ಮತ್ತೆ ಪ್ರೀತಮ್ ಗೌಡ್ರಿಗೆ ಎಷ್ಟು ಜಿಲ್ಲೆ ಇದೆ ಅಂತ ಗೊತ್ತಿಲ್ಲ ಅಂತ ಹೇಳಿ ಹೇಳಿ ಮಾಧ್ಯಮದಲ್ಲಿ ಬೇರೆ ತರ ಅರ್ಥೈಸ್ಕೊಳ್ಳೋದು ಬೇಡ. ನಮ್ಮ ಸಂಘಟನಾತ್ಮಕ ಜಿಲ್ಲೆ ಮೂವತ್ತೊಂಬತ್ತು ಮೂವತ್ತೊಂಬತ್ತು ಜಿಲ್ಲೆಗಳಿಗೆ ಜಿಲ್ಲಾಧ್ಯಕ್ಷರನ್ನ ನೇಮಕ ಮಾಡೋದ್ರ ಮೂಲಕ ಬರುವಂತ ಜನವರಿ ಹತ್ತರೊಳಗೆ ರಾಜ್ಯಾಧ್ಯಕ್ಷರು ಆ ತೀರ್ಮಾನವನ್ನ ಮಾಡ್ತಾರೆ. ವೀಕ್ಷಕರ ಪ್ರವಾಸ ನಡೀತಾ ಇದೆ. ಬಹುಶಃ ಹಾಸನದಲ್ಲಿ ನಾಳೆ ಜಿಲ್ಲಾಧ್ಯಕ್ಷರ ನೇಮಕದ ಸಂದರ್ಭ ಎಲ್ಲ ಕಾರ್ಯಕರ್ತರು ಪ್ರಮುಖರು ಸೇರಿ ಒಂದು ಸಭೆಯನ್ನು ಮಾಡ್ತಾರೆ, ಪ್ರಮುಖರ ಸಭೆಯನ್ನ ಮಾಡ್ತಾ ಇದ್ದಾರೆ. ಆ ಸಭೆ ನಂತರ ವೀಕ್ಷಕರು ರಾಜ್ಯಾಧ್ಯಕ್ಷರೊಂದಿಗೆ ಕೂತು ಚರ್ಚೆ ಮಾಡಿ ಹತ್ತು ಇಂದ ಹದಿನೈದನೇ ತಾರೀಕು ಮಧ್ಯದಲ್ಲಿ ಇಡೀ ರಾಜ್ಯದ ಎಲ್ಲ ಜಿಲ್ಲಾಧ್ಯಕ್ಷರ ನೇಮಕ ಆಗಿ ಪ್ರವಾಸವನ್ನ ಮಾಡಬೇಕು ಅನ್ನೋದು ಕಾರ್ಯಕರ್ತರ ಅಪೇಕ್ಷೆ ಇದೆ. ಸನ್ಮಾನ್ಯ ಅಧ್ಯಕ್ಷರು ತೀರ್ಮಾನ ಮಾಡ್ತಾರೆ ಆ ನಿಟ್ಟಿನಲ್ಲಿ ಯಾವತ್ತಿಂದ ಪ್ರವಾಸ ಮಾಡಬೇಕು ಅಂತ ಹೇಳಿ ಹೇಳಿ ರಾಜ್ಯದ ನಾಯಕರ ಮಾರ್ಗದರ್ಶನವನ್ನು ಪಡೆದು ಹಿರಿಯರದು ಆ ಕೆಲಸವನ್ನ ಪ್ರಾರಂಭ.
ಆಕಾಂಕ್ಷಿಗಳು ಯಾರ್ಯಾರಿದ್ದಾರೆ ಹಾಸನ ಜಿಲ್ಲೆಯಲ್ಲಿ?
ಜಯಣ್ಣವರ ಹೆಸರು ಮುಂಚೂಣಿಯಲ್ಲಿದೆ.
ಹ್ಞೂ.
ಕೋವಿಡ್ ಸಂದರ್ಭದಲ್ಲಿ ಬಿಜೆಪಿ ಸರ್ಕಾರದ ಅವಧಿಯಲ್ಲಿ ನಲವತ್ತು ಸಾವಿರ ಕೋಟಿ ಅಕ್ರಮ ಎಂಬ ಯತ್ನಾಳ್ ಹೇಳಿಕೆಗೆ ತಿರುಗೇಟು ನೀಡುತ್ತಾ, ಆ ವೇಳೆಯಲ್ಲಿ ಒಟ್ಟು ಹಣ ಬಳಸಿದ್ದೇ ಎರಡರಿಂದ ಮೂರು ಸಾವಿರ ಕೋಟಿ. ನಾಲಿಗೆಗೆ ಮೆದುಳಿಗೆಗೂ ಕನೆಕ್ಟಿವಿಟಿ ಇದ್ದು ಮಾತನಾಡಿದ್ರೆ ಅಂಕಿಅಂಶ ಕರೆಕ್ಟ್ ಆಗಿರುತ್ತೆ. ನಾಲಿಗೆಗೂ ಮೆದುಳಿಗೂ ಕನೆಕ್ಟ್ ಇಲ್ಲ ಅಂದ್ರೆ ಅನೇಕ ನಂಬರ್ ಬರುತ್ತೆ. ಹಾಗಾಗಿ ಈ ವಿಚಾರಗಳಿಗೆ ನಾನು ಪ್ರತಿಕ್ರಿಯೆ ಕೊಡಲ್ಲ ಎಂದು ಹೇಳಿದರು.
ನೋಡಿ, ಕೋವಿಡ್ ಸಂದರ್ಭದಲ್ಲಿ ಎಲ್ಲರಿಗೂ ಗೊತ್ತಿರಂಗೆ ನಾನು ಶಾಸಕನಾಗಿದ್ದೆ. ಟೋಟಲ್ ಕೋವಿಡ್ ಸಂದರ್ಭದಲ್ಲಿ ಹಣ ವಿನಿಯೋಗ ಮಾಡಿರೋದೇ ಎರಡ್ ಸಾವಿರದಿಂದ ಮೂರ್ ಸಾವಿರ ಕೋಟಿ ಅಷ್ಟು ಹಣ ಅಂತೇಳಿ ಹೇಳಿ ನನಗೆ ಇರೋಂಥ ಅಲ್ಪ ಮಾಹಿತಿಯಲ್ಲಿ ನಾನು ಹೇಳಬಲ್ಲೆ. ಅದ್ರ ನಲ್ವತ್ತು ಸಾವಿರ ಆಗುತ್ತೆ ಅಂತ ಹೇಳಿದ್ರೆ ಹೇಳಿದ್ನಲ್ಲ ನಾನು ಅವಾಗ್ಲೇನೆ, ನಾಲ್ಗೆಗೂ ಬ್ರೈನಿಗೂ ಕನೆಕ್ಟಿವಿಟಿ ಇದ್ದು ಮಾತನಾಡಿದ್ರೆ ಬಹುಶಃ ಅಂಕಿಅಂಶಗಳು ಕರೆಕ್ಟ್ ಇರುತ್ತೆ. ನಾಲ್ಗೆಗೆ ಮತ್ತೆ ಮೆದುಳಿಗೆ ಕನೆಕ್ಟಿವಿಟಿ ಇಲ್ಲ ಅಂದ್ರೆ ಅನೇಕ ನಂಬರ್ಗಳು ಬರುತ್ತೆ, ಅನೇಕ ವಿಚಾರಗಳು ಬರುತ್ತೆ. ಆ ವಿಚಾರಗಳಿಗೆ ನಾನು ಪ್ರತಿಕ್ರಿಯೆ ಕೊಡುವಂತ ಕೆಲಸ ಮಾಡೋದಿಲ್ಲ.
ಸಂಸದರ ಅಕ್ರಮ ಭೂಪರಭಾರೆ ಆರೋಪ ವಿಚಾರವಾಗಿ ಮಾತನಾಡುತ್ತಾ, ಯಾವುದೇ ವ್ಯಕ್ತಿಯ ವೈಯಕ್ತಿಕ ವಿಚಾರಕ್ಕೆ ಪ್ರತಿಕ್ರಿಯೆ ನೀಡಲ್ಲ. ಅವರು ರಾಜಕೀಯವಾಗಿ ಎಷ್ಟೇ ವಿರೋಧಿ ಇದ್ದರೂ ಕೂಡ ನಾನು ಇನ್ನೊಬ್ಬರ ಬಗ್ಗೆ ಮಾತನಾಡಲ್ಲ. ಅವರ ವೈಯಕ್ತಿಕ ವಿಚಾರ ಅವರಿಗೆ ಬಿಟ್ಟಿದ್ದು, ಇದರಲ್ಲಿ ರಾಜಕೀಯ ಬೆರೆಸಲ್ಲ. ಕಾನೂನು ಇದೆ, ಕಾನೂನು ಚೌಕಟ್ಟಿನಲ್ಲಿ ಏನಾಗಬೇಕೋ ಅದು ಆಗುತ್ತೆ. ನಾನು ಯಾರು ಮೇಲೆ ಸಾಫ್ಟ್ ಕಾರ್ನರ್ ಹೊಂದಿಲ್ಲ. ನಾನು ಹಾರ್ಡ್ ಇರೋದಕ್ಕೆ ಪಕ್ಷ ನನಗೆ ಜವಾಬ್ದಾರಿ ಕೊಟ್ಟಿದೆ ಎಂದರು.
ನೀವು ನನ್ನನ್ನು ಬಹುಶಃ ಒಂಬತ್ತು ವರ್ಷದಿಂದ ಸಾರ್ವಜನಿಕ ಜೀವನದಲ್ಲಿ ಗಮನಿಸ್ಕೊಂಡು ಬಂದಿದ್ದೀರಿ. ನಾನು ಯಾವತ್ತೂ ಕೂಡ ಯಾವುದೇ ವ್ಯಕ್ತಿಯ ವೈಯಕ್ತಿಕ ವಿಚಾರಗಳಿಗೆ ಕಮೆಂಟ್ ಮಾಡಿಲ್ಲ, ಮಾಡೋದು ಒಳ್ಳೇದಲ್ಲ ಅನ್ನೋ ತೀರ್ಮಾನವನ್ನ ಮಾಡ್ಕೊಂಡು ನಾನು ಸಾರ್ವಜನಿಕ ಜೀವನಕ್ಕೆ ಬಂದಿದ್ದೀನಿ. ನನಗೆ ರಾಜಕೀಯವಾಗಿ ಎಷ್ಟೇ ವಿರೋಧಿಗಳಾಗಿದ್ರು ಕೂಡ ನಾನು ಇನ್ನೊಬ್ಬರ ಬಗ್ಗೆ ಮಾತನಾಡೋದಿಲ್ಲ. ಅವ್ರ ವೈಯಕ್ತಿಕ ವಿಚಾರ ಅವ್ರಿಗೆ ಬಿಟ್ಟಂಥದ್ದು. ನಾನು ಅದಕ್ಕೆ ರಾಜಕಾರಣವನ್ನ ಬೆಳೆಸೋಂಥ ಕೆಲಸವನ್ನ ಮಾಡೋದಿಲ್ಲ. ಕಾನೂನಿದೆ, ಕಾನೂನು ಚೌಕಟ್ಟಿನಲ್ಲಿ ಏನ್ ಕ್ರಮ ಆಗ್ಬೇಕು ಆ ಕ್ರಮವನ್ನ ದೂರುದಾರರು ಮಾಡಿರ್ತಾರೆ, ಇವರು ವಾಪಸ್ ಅದಕ್ಕೆ ಏನ್ ರಿಯಾಕ್ಟ್ ಮಾಡಬೇಕು ಅದನ್ನ ಮಾಡ್ತಾರೆ. ಕೂಡ ಸಾಫ್ಟ್ ಹಾರ್ಡ್ ಅನ್ನೋದು ಆ ಸಂದರ್ಭಿಕವಾಗಿ ನೀವು ತೀರ್ಮಾನ ಮಾಡಿ. ಜವಾಬ್ದಾರಿ ಕೊಟ್ಟಿರೋದ್ರಿಂದ ಜವಾಬ್ದಾರಿಯುತವಾಗಿ ಮಾತಾಡ್ತಾ ಇದ್ದೀನಿ. ಯಾರ ಬಗ್ಗೆನೂ ಸಾಫ್ಟ್, ನನಗೆ ಸಾಫ್ಟ್ ಕಾರ್ನರ್ ಇರಂಗಿದ್ದಿದ್ರೆ ಜವಾಬ್ದಾರಿನೇ ಕೊಡ್ತಾ ಇರಲಿಲ್ಲ. N D A alliance partner ಆಗಿದ್ದಾರೆ ಅಂತ ಹೇಳಿ ಹೇಳಿದ್ರೆ ಪ್ರೀತಮ್ ಗೌಡಂಗೆ ಜವಾಬ್ದಾರಿನೇ ಕೊಡ್ತಾ ಇರ್ಲಿಲ್ಲ. ಆ ರೀತಿಯಾಗಿ ಸಾಫ್ಟ್ ಇದೆ. ನಾನು ಹಾರ್ಡ್ ಇರೋದಕ್ಕೇನೆ ನಂಗೆ ಅವಕಾಶ ಕೊಟ್ಟಿರೋದು ಪಕ್ಷ ಸಂಘಟನೆ ಮಾಡಿ ಅಂತ. ಹಾಗಾಗಿ ನಾನು ಸಾಫ್ಟ್ ಆಗ ಪ್ರಶ್ನೆನೇ ಉದ್ಭವಿಸಲ್ಲ. ಆದ್ರೆ ನನ್ನ ವ್ಯಕ್ತಿತ್ವ ಅದು.
ಕಳೆದ ಆರು ವರ್ಷಗಳಲ್ಲಿ ಇದ್ದ ಹತ್ತು ಪಟ್ಟು ಆಡಳಿತ ವಿರೋಧಿ ಅಲೆ ಕೇವಲ ಆರು ತಿಂಗಳಲ್ಲಿ ಬಂದಿದೆ.
ವೈಯಕ್ತಿಕವಾಗಿ ಯಾರ ವಿಚಾರನೂ ನಾನು ಮಾತಾಡಬಾರ್ದು ಅಂತ. ಅದು ಬಿಟ್ಟು ಬೇರೆ ಏನು ಇದರಲ್ಲಿ ಸಾಫ್ಟು ಅಥವಾ ಏನೋ ಒಂದು ಅವ್ರ ಬಗ್ಗೆ ಮೃದು ಧೋರಣೆ ಅನ್ನೋದೆಲ್ಲ.
ಜನರಲ್ಲಿ ನಂಬಿಕೆ ಕಳೆದುಕೊಳ್ಳುವ ಪರಿಸ್ಥಿತಿ ಎದುರಾಗಿದೆ. ಯಾವುದೇ ಗ್ಯಾರಂಟಿ ಸಮರ್ಪಕವಾಗಿ ಜಾರಿಯಾಗುತ್ತಿಲ್ಲ. ಯಾವುದೇ ಮಾತುಗಳು ಸರ್ಕಾರ ನಡೆಸೋರ ಮಾತುಗಳಲ್ಲ. ರೈತರು ಬರಗಾಲ ಬರೋದನ್ನೇ ಕಾಯ್ತಾರೆ ಅನ್ನೋದು, ಸಿದ್ದರಾಮಯ್ಯ ಅವರು ದೇಶದ ಸಂಪತ್ತಿನಲ್ಲಿ ನಿಮಗೆ ಪಾಲಿದೆ ಅನ್ನೋದು ಆಡಳಿತ ನಡೆಸೋರು ಮಾತನಾಡಬಾರ್ದು, ಅನುಷ್ಠಾನ ಮಾಡಬೇಕು. ಅನುಷ್ಠಾನ ಮಾಡೋದನ್ನ ಬಿಟ್ಟು ಬೇರೆ ಎಲ್ಲ ಕೆಲಸವಾಗ್ತಿದೆ. ಅಭಿವೃದ್ಧಿಗೆ ಒಂದೇ ಒಂದು ರೂಪಾಯಿ ಬಿಡುಗಡೆಯಾಗಿಲ್ಲ. ಜನರ ಮನಸ್ಸನ್ನ ಬೇರೆಡೆ ಸೆಳೆಯಲು ಹಿಜಾಬ್ ವಿಚಾರವನ್ನ ಮುನ್ನೆಲೆಗೆ ಬಿಡ್ತಾರೆ. ಆಡಳಿತ ವೈಫಲ್ಯ ಮುಚ್ಚಲು ತಂತ್ರ ಉಪಯೋಗಿಸುತ್ತಿದ್ದಾರೆ. ಜನರು ಬುದ್ಧಿವಂತರಿದ್ದಾರೆ. ಇವರು ಮೋದಿಯವರ ಐದು ಕೆಜಿ ಅಕ್ಕಿ ಬಿಟ್ಟು ಐದು ಗ್ರಾಂ ಕೂಡ ಜಾಸ್ತಿ ಕೊಡೋಕಾಗಿಲ್ಲ. ಹಣ ಕೊಡ್ತೀವಿ ಅಂತಾರೆ, ಅದರಲ್ಲಿ ಒಂದೆರಡು ಕೆಜಿ ಅಕ್ಕಿ ಬರಲ್ಲ. ಹಾಗಾಗಿ ಎರಡ್ ಸಾವಿರದ ಇಪ್ಪತ್ನಾಲ್ಕಕ್ಕೆ ಮತ್ತೆ ಮೋದಿಯವರನ್ನ ಗೆಲ್ಲಿಸಿ ಇವರ ಕೆಲಸಕ್ಕೆ ಜನರು ಮಾರ್ಕ್ಸ್ ಕೊಡೋ ಕೆಲಸವನ್ನ ಮಾಡ್ತಾರೆ ಎಂದರು.
ಕಾಂಗ್ರೆಸ್ ಆಡಳಿತ ಆರು ವರ್ಷದಲ್ಲಿ ಈ ಕಳೆದ ಒಂದು ವರ್ಷ ಸೇರಿದಂತೆ ಹಿಂದಿನ ಸಿದ್ದರಾಮಯ್ಯ ಅವ್ರ ಸರ್ಕಾರ ಸೇರಿದಾಗ ಎರಡ್ ಸಾವಿರದ ಹದಿಮೂರರಿಂದ ಹದಿನೆಂಟರ ತನಕ ಏನಿತ್ತು, ಅದಾದ ನಂತರ ಹದಿನಾಲ್ಕರವರೆಗೂ ಏನು ಸರ್ಕಾರ ನಡೀತು, ಆ ಆರು ವರ್ಷದಲ್ಲಿ ಆಂಟಿ ಇನ್ಕಮೆನ್ಸಿ ಏನ್ ಬಂದಿತ್ತು ಅದರ ಹತ್ತು ಪಟ್ಟಷ್ಟು ಆರು ತಿಂಗಳಲ್ಲಿ ಆಂಟಿ ಇನ್ಕಮೆನ್ಸಿ ಬಂತು. ಜನರಲ್ಲಿ ಒಂದು ನಂಬಿಕೆಯನ್ನ ಕಳ್ಕೊಳ್ಳೋ ಅಂತ, ಸರ್ಕಾರದ ಮೇಲೆ ನಂಬಿಕೆಯನ್ನು ಕಳ್ಕೊಳ್ಳೋ ಅಂತ ಪರಿಸ್ಥಿತಿ ಎದುರಾಗಿದೆ. ಯಾವುದೇ ಗ್ಯಾರಂಟಿಗಳು ಸಮರ್ಪಕವಾಗಿ ಅನುಷ್ಠಾನ ಆಗ್ತಿಲ್ಲ. ಯಾವುದೇ ಮಾತುಗಳು ಸರ್ಕಾರ ನಡೆಸೋರ್ ಬಾಯಲ್ಲಿ ಬರುವಂತ ಮಾತುಗಳಲ್ಲ. ನೀವು ರೈತರು ಬರಗಾಲ ಬರೋದನ್ನೇ ಕಾಯ್ತಾ ಇರ್ತಾರೆ ಅಂತ ಹೇಳೋದು, ಅದೇ ರೀತಿ ಸಿದ್ದರಾಮಯ್ಯ ಅವರು ದೇಶದ ಸಂಪತ್ತಲ್ಲಿ ನಿಮಗ್ ಪಾಲಿದೆ ಅಂತ ಹೇಳಿರೋಂಥದ್ದು. ಆಡಳಿತ ನಡೆಸೋಂಥವ್ರು ಮಾತನಾಡಬಾರ್ದು, ಅನುಷ್ಠಾನ ಮಾಡಬೇಕು. ಅನುಷ್ಠಾನ ಮಾಡೋದನ್ನ ಬಿಟ್ಟು ಬೇರೆ ಎಲ್ಲ ಕೆಲಸವನ್ನ ಮಾಡ್ತಾ ಇದ್ದಾರೆ. ಹಾಗಾಗಿ ಒಂದೇ ಒಂದು ರೂಪಾಯಿ ಅಭಿವೃದ್ಧಿ ಕಡೆ ಹಣವನ್ನ ವಿನಿಯೋಗ ಮಾಡ್ತಾ ಇಲ್ಲ, ಬರೀ ಕಾಲಹರಣ ಮಾಡ್ತಾ ಇದ್ದಾರೆ. ಜನರ ಮನಸ್ಸನ್ನ ಬೇರೆ ಕಡೆ ತೆಗೆದುಕೊಂಡು ಹೋಗೋದಕ್ಕೆ ಹಿಜಾಬ್ ಅಂತ ಇಶ್ಯೂವನ್ನ ಮುನ್ನೆಲೆಗೆ ಬಿಡ್ತಾರೆ. ಅವರ ಆಡಳಿತದ ವೈಫಲ್ಯವನ್ನ ಮುಚ್ಚಾಕೊಳ್ಳೋದಕ್ಕೆ ಯಾವೆಲ್ಲ ಆ ತಂತ್ರವನ್ನು ರೂಪಿಸ್ಬೇಕೋ ಆ ತಂತ್ರವನ್ನು ರೂಪಿಸ್ತಾ ಇದ್ದಾರೆ. ಆದ್ರೆ ಜನರು ಇವತ್ತು ಬುದ್ಧಿವಂತರಿದ್ದಾರೆ, ಯಾವ ವಿಚಾರಗಳಿಗೂ ಕೂಡ ಗಮನ ಕೊಡದೆ ಇವರ ಏನು ಕಾರ್ಯಕ್ರಮಗಳಿತ್ತು ಅನುಷ್ಠಾನ ಮಾಡದೆ ಹತ್ತು ಕೆಜಿ ಅಕ್ಕಿ ಕೊಡ್ತೀವಿ ಅಂದ್ರು, ಮೋದಿಯವ್ರು ಕೊಟ್ಟ ಐದು ಕೆಜಿ ಅಕ್ಕಿ ಬಿಟ್ರೆ ಐದು ಗ್ರಾಮ್ ಅಕ್ಕಿ ಕೂಡ ಕೊಡೋ ಅಂತ ಪರಿಸ್ಥಿತಿಯಲ್ಲಿ ಅವರಿಲ್ಲ. ದುಡ್ಡು ಕೊಡ್ತೀವಿ ಅಂತ ಹೇಳ್ತಾರೆ. ಇವತ್ತು ಆ ದುಡ್ಡು ಕೊಟ್ಟಿರೋದ್ರಲ್ಲಿ ಒಂದ್ ಕೆಜಿ ಎರಡು ಕೆಜಿ ಅಕ್ಕಿ ಬರೋಷ್ಟ್ರೊಳಗೆ ಫಲಾನುಭವಿಗಳಿಗೆ ಸಮಸ್ಯೆ ಆಗಿದೆ. ಈ ರೀತಿ ಸಂದರ್ಭ ಇರಬೇಕಾದ್ರೆ ಕಾಂಗ್ರೆಸ್ ಸರ್ಕಾರದ ಬಗ್ಗೆ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಮೇಲ್ ನಡೆಯುವಂತ ಲೋಕಸಭಾ ಚುನಾವಣೆಯಲ್ಲಿ ಮೋದಿ ಅವ್ರನ್ನ ಗೆಲ್ಸೋದ್ರ ಮುಖೇನ ಇವರ ಆಡಳಿತಕ್ಕೆ ಮಾರ್ಕ್ಸ್ ಕೊಡುವಂತ ಕೆಲಸವನ್ನ ಮತದಾರರು, ಕರ್ನಾಟಕದ ಮತದಾರರು.
ಹೊಳೆನರಸೀಪುರ ಪಟ್ಟಣದ ವಾರ್ಡ್ ನಂಬರ್ ಹನ್ನೊಂದಕ್ಕೆ ನಡೆದ ಉಪಚುನಾವಣೆಯಲ್ಲಿ ಕಾಂಗ್ರೆಸ್ ಅಭ್ಯರ್ಥಿ ಭೈರಶೆಟ್ಟಿ ವಿಜಯದ ನಗೆ ಬೀರಿದರು. ಈ ಹಿಂದೆ ಈ ವಾರ್ಡ್ನಲ್ಲಿ ಜೆಡಿಎಸ್ನ ಪುರಸಭೆ ಮಾಜಿ ಅಧ್ಯಕ್ಷ ಕೆಆರ್ ಸುಬ್ರಹ್ಮಣ್ಯ ಜಯಗಳಿಸಿದ್ದರು. ಅವರ ನಿಧನದಿಂದ ತೆರವಾದ ಸ್ಥಾನಕ್ಕೆ ನಡೆದ ಈ ಚುನಾವಣೆಯಲ್ಲಿ ಕಾಂಗ್ರೆಸ್ ಯುವ ನಾಯಕರಾದ ಶ್ರೇಯಸ್ ಪಟೇಲ್ ಮತ್ತು ಕೆಪಿಸಿಸಿ ಸದಸ್ಯರಾದ ಶ್ರೀಮತಿ ಅನುಪಮಾ ಮಹೇಶ್ ಅವರ ನೇತೃತ್ವದಲ್ಲಿ ಕಾಂಗ್ರೆಸ್ ಮುಖಂಡರುಗಳಾದ ಪುರಸಭೆ ಮಾಜಿ ಅಧ್ಯಕ್ಷ ಎಚ್ವಿ ಪುಟ್ಟರಾಜು, ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಎಚ್ಡಿ ಲಕ್ಷ್ಮಣ ಸೇರಿದಂತೆ ಕಾಂಗ್ರೆಸ್ ಪಕ್ಷದ ಹಲವಾರು ಮುಖಂಡರುಗಳು ಮತ್ತು ಕಾರ್ಯಕರ್ತರುಗಳು ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿ ಪರವಾಗಿ ಆ ವಾರ್ಡಿನ ಮತದಾರರ ವಿಶ್ವಾಸವನ್ನ ಗಳಿಸುವಲ್ಲಿ ಪ್ರಮುಖ ಪಾತ್ರ ವಹಿಸಿದ್ದರು. ಚನ್ನರಾಯಪಟ್ಟಣದ ವಾರ್ಡ್ ನಂಬರ್ ಏಳರ ಉಪಚುನಾವಣೆಯಲ್ಲಿ ಜೆಡಿಎಸ್ ಅಭ್ಯರ್ಥಿ ರಾಮಕೃಷ್ಣ ಜಯಗಳಿಸಿದರು. ಈ ಹಿಂದೆ ಪುರಸಭಾ ಸದಸ್ಯರಾಗಿದ್ದ ಲಕ್ಷ್ಮಣೇಗೌಡರ ಅಕಾಲಿಕ ಮರಣದ ನಂತರ ಉಪಚುನಾವಣೆ ನಡೆದಿತ್ತು. ಅದರ ಮತ ಎಣಿಕೆ ಕಾರ್ಯ ಜರುಗಿದ್ದು, ರಾಮಕೃಷ್ಣ ಮುನ್ನೂರ ಎಂಬತ್ತಾರು ಮತಗಳನ್ನು ಪಡೆದಿದ್ದು, ಕಾಂಗ್ರೆಸ್ ಅಭ್ಯರ್ಥಿ ನವೀನ್ ಕುಮಾರ್ ಇನ್ನೂರ ಮೂವತ್ಮೂರು ಮತಗಳನ್ನು ಪಡೆದು ಎರಡನೇ ಸ್ಥಾನಕ್ಕೆ ತೃಪ್ತಿಪಟ್ಟರು.
ಬಿಜೆಪಿ ಅಭ್ಯರ್ಥಿ ಆನಂದ್ ಹನ್ನೊಂದು ಮತಗಳನ್ನು ಪಡೆದರು. ಜೆಡಿಎಸ್ ಹಾಗೂ ಕಾಂಗ್ರೆಸ್ ಪಕ್ಷದ ನಡುವೆ ನೇರ ಹಣಾಹಣಿ ನಡೆದಿದ್ದು, ಒಟ್ಟು ಎಂಟುನೂರ ಎಪ್ಪತ್ತೊಂಬತ್ತು ಮತದಾರರಲ್ಲಿ ಆರುನೂರ ಮೂವತ್ತೆರಡು ಮತದಾನವಾಗಿದೆ. ಪಟ್ಟಣದ ಮಿನಿ ವಿಧಾನಸೌಧದಲ್ಲಿ ಮತದಾನ ಪ್ರಕ್ರಿಯೆ ನಡೆದಿದ್ದು, ಜೆಡಿಎಸ್ ಪಕ್ಷದ ಕಾರ್ಯಕರ್ತರು ಪಟಾಕಿ ಸಿಡಿಸಿ ಸಿಹಿ ಹಂಚಿ ಸಂಭ್ರಮಿಸಿದರು. ಇದೇ ಸಂದರ್ಭದಲ್ಲಿ ತಹಸೀಲ್ದಾರ್ ಗೋವಿಂದರಾಜು, ಜೆಡಿಎಸ್ ಮುಖಂಡರಾದ ಅನಿಲ್, ಕುಂಬಾರಹಳ್ಳಿ ರವಿಕುಮಾರ್, ಪುರಸಭಾ ಸದಸ್ಯ ಗಣೇಶ್, ಅಶೋಕ್ ಹಾಜರಿದ್ದರು. ಜಾತಿ ಮತ ಭೇದವೆಂಬ ವಿಷ ಬೀಜ ಬಿತ್ತಿ ಹಿಂದೂ ಧರ್ಮವನ್ನ ಹೊಡೆದಾಡುವ ನೀತಿಯ ವಿರುದ್ಧ ಧ್ವನಿ ಎತ್ತಿ ಹಿಂದೂ ಧರ್ಮ ಒಗ್ಗೂಡಿಸುವ ಜಾಗೃತಿಗಾಗಿ ವಿಶ್ವ ಹಿಂದೂ ಪರಿಷತ್ ಬಜರಂಗದಳ ತಲೆ ಎತ್ತಿದೆ ಎಂದು ಬಾಲವಾಗ್ಮಿ ಹಾರಿಕಾ ಮಂಜುನಾಥ್ ಹೇಳಿದರು. ಬಜರಂಗದಳ ಹಾಗೂ ವಿಶ್ವ ಹಿಂದೂ ಪರಿಷತ್ ವತಿಯಿಂದ ಏರ್ಪಡಿಸಿದ್ದ ಶ್ರೀ ಗುರುದತ್ತ ಸಂಕೀರ್ತನಾ ಯಾತ್ರಾ ಕಾರ್ಯಕ್ರಮದಲ್ಲಿ ದಿಕ್ಸೂಚಿ ಭಾಷಣ ಮಾಡಿದ ಅವರು, ಶ್ರೀಕೃಷ್ಣ ಪರಮಾತ್ಮನು ಮಹಾಭಾರತದ ಭಗವದ್ಗೀತೆಯನ್ನ ಕೈಯಲ್ಲಿ ಹಿಡಿದು ಹಿಂದೂ ಧರ್ಮದ ರಕ್ಷಣೆ ಮಾಡಲು ಸಾಧ್ಯ. ಅದಕ್ಕಾಗಿ ಪ್ರತಿ ಹಿಂದೂ ಧರ್ಮದಲ್ಲಿರುವ ಜಾತಿ ಸಂಕೋಲೆಯನ್ನ ಕಿತ್ತೆಸೆದು ಹಿಂದೂ ಬಾಂಧವರು ಸಂಘಟಿತರಾಗಬೇಕು. ಇದೇ ಜನವರಿಯಂದು ಹಿಂದೂ ಧರ್ಮದ ಮುಕುಟವಾಗಿರುವ ಅಯೋಧ್ಯೆಯಲ್ಲಿ ಶ್ರೀರಾಮನ ಮಂದಿರ ನಿರ್ಮಾಣವಾಗುತ್ತಿದ್ದು, ಪ್ರತಿಯೊಬ್ಬ ಹಿಂದುವಿಗೂ ಪವಿತ್ರ ದಿನವಾಗಿರುವುದರಿಂದ ಅಂದು ಪ್ರತಿಯೊಬ್ಬ ಹಿಂದೂ ಧರ್ಮದವರಾದ ನಾವು ಒಂದು ಸಂಕಲ್ಪ ಮಾಡಬೇಕು. ಪ್ರತಿ ಮನೆಯಲ್ಲಿ ಐದು ದೀಪ ಹಚ್ಚುವ ಮೂಲಕ ಸಂಕಲ್ಪ ಮಾಡಬೇಕು ಎಂದರು.
ಹಿಂದೂಗಳು ಸ್ವಾಭಿಮಾನದ ಸಮಯ ಈಗ ಬಂದಿದೆ. ಹಿಂದೂಗಳು ಸ್ವಾಭಿಮಾನ ಮೆರೆಯುವಂತ ಸಂದರ್ಭ. ದೇಶದಾದ್ಯಂತ ಆಗ್ತಾ ಇರುವಂತ ಬದಲಾವಣೆ ನೋಡಿ. ನನ್ನ ನೆಚ್ಚಿನ ಬಂಧುಗಳೇ, ರಾಮ ಮಂದಿರ ನಿರ್ಮಾಣ ಆಗಬೇಕಾದ್ರೆ ಏನಕ್ಕೆ ಹಿಂದೂಗಳಿಗೆ ಹೆಮ್ಮೆ ಆಗಬೇಕು ಅಂದ್ರೆ, ರಾಮರ ಮಂದಿರವನ್ನ ನಿರ್ಮಾಣ ಮಾಡ್ಲಿಕ್ಕೆ ಹಿಂದೂ ಸಮಾಜ ಕೇಂದ್ರ ಸರ್ಕಾರದಿಂದಾಗ್ಲಿ ರಾಜ್ಯ ಸರ್ಕಾರದಿಂದಾಗ್ಲಿ ಒಂದು ಪೈಸೆ ಹಣವನ್ನು ತೆಗೆದುಕೊಂಡಿಲ್ಲ. ಅಷ್ಟು ಹಣವನ್ನ ಹಿಂದೂ ಸಮಾಜ ಖುದ್ದು ಸ್ವಯಂ ಪ್ರೇರಿತರಾಗಿ ಸಂಕೇತ ಅದು. ರಾಮ ಮಂದಿರ ನಿರ್ಮಾಣ ಆಗ್ತಾ ಇರುವಂತ ಈಗ ಈಗಿನ ಸಂದರ್ಭದಲ್ಲಿ ರಾಮರ ಜನವರಿ ಇಪ್ಪತ್ತೆರಡನೇ ತಾರೀಕು ಪ್ರಭು ಶ್ರೀರಾಮರ ಮೂರ್ತಿಯ ಪ್ರಾಣ ಪ್ರತಿಷ್ಠಾಪನೆ ಇದೆ. ರಾಮರ ಮಂದಿರದಲ್ಲಿ ರಾಮರ ಮೂರ್ತಿಯ ಪ್ರಾಣ ಪ್ರತಿಷ್ಠಾಪನೆ ಮಾಡ್ತಾ ಇರೋದು ಯಾರು ಅಂತ ಕೇಳಿದ್ರೆ, ಒಂದು ಕಾಲದಲ್ಲಿ ಛತ್ರಪತಿ ಶಿವಾಜಿ ಮಹಾರಾಜರ ಪಟ್ಟಾಭಿಷೇಕವನ್ನ ನೆರವೇರಿಸಿದ್ದಂತ ಗಾಗಾ ಭಟ್ಟರ ವಂಶಸ್ಥರಾದಂತ ಲಕ್ಷ್ಮೀಕಾಂತ್ ದೀಕ್ಷಿತ್ ಅನ್ನೋರು ಈಗ ರಾಮರ ಮಂದಿರದಲ್ಲಿ ರಾಮರ ಮೂರ್ತಿ ಪ್ರಾಣ ಪ್ರತಿಷ್ಠಾಪನೆ ಮಾಡ್ಲಿಕ್ಕಿದ್ದಾರೆ. ಐತಿಹಾಸಿಕ ಕ್ಷಣ, ನಮ್ಮೆಲ್ಲರಿಗೂ ಐತಿಹಾಸಿಕ ಕ್ಷಣ ಇದು.
ಕಾರ್ಯಕ್ರಮದಲ್ಲಿ ಶಾಸಕ ಎಚ್ ಕೆ ಸುರೇಶ್, ವಿಶ್ವ ಹಿಂದೂ ಪರಿಷತ್ ಜಿಲ್ಲಾ ಕಾರ್ಯದರ್ಶಿ ಮಹಿಪಾಲ್, ಜಿಲ್ಲಾ ಸಂಚಾಲಕ ಶರತ್, ತಾಲೂಕು ಕಾರ್ಯದರ್ಶಿ ನಾಗೇಶ್ ಜೈ, ಭರತ್, ಹೇಮಂತ್ ಇನ್ನಿತರರು ಹಾಜರಿದ್ದರು. ಈಗ ಪುಟ್ಟದೊಂದು ಬ್ರೇಕ್. ಬ್ರೇಕ್ನ ನಂತರ ಅಮೋಘ ವಾರ್ತೆಗಳು ಮುಂದುವರಿಯುತ್ತದೆ.
ಭೀಮಾ ಬ್ರಿಲಿಯನ್ಸ್ ಡೈಮಂಡ್ ಜ್ಯುವೆಲರಿ ಫೆಸ್ಟಿವಲ್ಗೆ ತಯಾರಾಗಿ ಪ್ರತಿ ಕ್ಯಾರೆಟ್ ವಜ್ರದ ಖರೀದಿಯ ಮೇಲೆ ಪಡೆಯಿರಿ ರೂಪಾಯಿ ಏಳು ಸಾವಿರದ ಇನ್ಸ್ಟೆಂಟ್ ಕ್ಯಾಶ್ ಬ್ಯಾಕ್ ಮತ್ತು ಮೂರು ಲಕ್ಷದವರೆಗಿನ ಉಚಿತ ಗಿಫ್ಟ್ ಕಾರ್ಡ್ ಪಡೆಯಿರಿ. ಡಿಸೆಂಬರ್ ಹನ್ನೊಂದರಿಂದ ಜನವರಿ ಏಳರವರೆಗೆ ಅವಕಾಶ. ಭೀಮಾ ವಜ್ರವು ನಿಮ್ಮಂತೆಯೇ ಕೋಟಿಯಲ್ಲಿ ಒಂದು. ನಮ್ಮ ಎಲ್ಲಾ ಮಳಿಗೆಯಲ್ಲಿ ಮತ್ತು ಭೀಮಾ ಗೋಲ್ಡ್ ಡಾಟ್ ಕಾಮ್ನಲ್ಲಿ ಲಭ್ಯ. ಷರತ್ತುಗಳು ಅನ್ವಯ.
Ooh, yes, Lord. Hobby.
We gone, that's it, stay low. I feel, yes, Lord, I be.
Ratnam silks ಹಾಸನದ ಜನಮನ ಗೆದ್ದಿರುವ ನಂಬರ್ ಒನ್ ರೇಷ್ಮೆ ಹಾಗೂ ಫ್ಯಾನ್ಸಿ ಸೀರೆಗಳ ಎಕ್ಸ್ಕ್ಲೂಸಿವ್ ಶೋರೂಮ್. ನಮ್ಮಲ್ಲಿ ಮಹಿಳೆಯರ ಮನಸೂರೆಗೊಳ್ಳುವ Kanchipuram silk sarees, Mysore silks, pure Banaras silks, fancy ಹಾಗೂ cotton sarees, K S I C grade crepe silk, suiting and shirting ಇನ್ನು ಹಲವಾರು ಬಗೆಯ ಸೀರೆಗಳು ನಿಮ್ಮ ಕೈಗೆಟುಕುವ ದರದಲ್ಲಿ ದೊರೆಯುತ್ತವೆ. ವರ್ಷದ ಮುನ್ನೂರ ಅರವತ್ತೈದು ದಿನಗಳಲ್ಲೂ ಹೋಲ್ಸೇಲ್ ದರದಲ್ಲಿ ಮಾರಾಟ. ಗ್ರಾಹಕರಿಗೆ ಪಾರ್ಕಿಂಗ್ ಹಾಗೂ ಶೌಚಾಲಯದ ವ್ಯವಸ್ಥೆಯೂ ಲಭ್ಯ. ಭೇಟಿ ಕೊಡಿ Ratnam Silks, opposite to Rangalakshmi Hospital, next to N C C office, R C Road, Hassan. Phone number nine one six four two one zero six double nine ಹಾಗೂ zero eight one seven two two nine six three double nine.
ಎಲ್ಲರೂ ಕೂಡ ಹೊಸ ವರ್ಷ ಟ್ವೆಂಟಿ ಟ್ವೆಂಟಿ ಫೋರ್ನ ಹೇಗ್ welcome ಮಾಡೋದು ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಹಾಗಿದ್ರೆ ಇಲ್ಲಿದೆ ನಿಮ್ಗೊಂದು perfect event. Varun Mansion presents twenty twenty four New Year Party, the best event of the year. ಇದೇ ತಿಂಗಳ ಡಿಸೆಂಬರ್ ಮೂವತ್ತೊಂದರಿಂದ live music, drinks, games, fun activities, lucky draw, cake cutting, unlimited veg and non veg buffet ಕೂಡ ಇದೆ. ಜೊತೆಗೆ ಕಾಂಪ್ಲಿಮೆಂಟರಿ ಡ್ರಿಂಕ್ಸ್ ಅನ್ನು ಕೂಡ ಕೊಡ್ತಿದ್ದಾರೆ. ಐದು ವರ್ಷ ಮೇಲ್ಪಟ್ಟ ಮತ್ತು ಹದಿನೈದು ವರ್ಷ ಒಳಪಟ್ಟ ಮಕ್ಕಳಿಗೆ ಎಂಟ್ರಿ ಫೀ ಕೇವಲ ಏಳ್ನೂರ ಐವತ್ತು ರೂಪಾಯಿ. ಕಪಲ್ಗಳಿಗೆ ಎಂಟ್ರಿ ಫ್ರೀ ಎರಡ್ ಸಾವಿರದ ನಾನೂರ ತೊಂಬತ್ತೊಂಬತ್ತು ರೂಪಾಯಿ. ಸಿಂಗಲ್ ಆಗಿದ್ರೆ ಟೆನ್ಷನ್ ಯಾಕೆ, ನಿಮ್ಗೂ ಕೂಡ ಎಂಟ್ರಿ ಫೀ ಕೇವಲ ಸಾವಿರದ ನಾನೂರ ತೊಂಬತ್ತೊಂಬತ್ತು. ಹೆಚ್ಚಿನ ಮಾಹಿತಿಗಾಗಿ phone number nine three six four zero double one seven four seven.
Shri Hasanamba Granites and Ceramics, Jayanagar ಒಂದನೇ ಹಂತ, ರಿಂಗ್ ರಸ್ತೆ, ಹಾಸನ. ನಿಮ್ಮ ಕನಸಿನ ಮನೆಯ ಅಂದವನ್ನ ಹೆಚ್ಚಿಸುವಂತ tiles, vitrified, sanitary accessories, ceramics, appliances, modular kitchens, natural stones, wooden finishing, bathroom fittings, luxury collections, ಹೀಗೆ ಇಪ್ಪತ್ತಕ್ಕೂ ಹೆಚ್ಚು ಪ್ರತಿಷ್ಠಿತ ಕಂಪನಿಗಳ ಔಟ್ಲೆಟ್ ಉಳ್ಳ ಕರ್ನಾಟಕದ ಏಕೈಕ ಪ್ರತಿಷ್ಠಿತ showroom Shri Hasanamba Granites and Ceramics. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ nine seven four double two eight three triple two, nine one six four one eight three triple two, nine five three eight one six one three one two. Shri Hasanamba Granites and Ceramics, Jayanagar ಒಂದನೇ ಹಂತ, ರಿಂಗ್ ರಸ್ತೆ, ಹಾಸನ.
ನಗುವಿರಲಿ ಮನೆಯಲ್ಲಿ, ಮಗುವಿರಲಿ ಮಡಿಲಲ್ಲಿ, ತುಂಬಿರಲಿ ಸಂತಸ ಎಲ್ಲೆಲ್ಲೂ, ಹರಡುತ್ತಿರೆ ಸಂತಸ ಮನೆ ಮನೆಯಲ್ಲಿ ಸಂತಸ. ನಗುವಿರಲಿ ಮನೆಯಲ್ಲಿ, ಮಗುವಿರಲಿ ಮಡಿಲಲ್ಲಿ, ತುಂಬಿರಲಿ ಸಂತಸ ಎಲ್ಲೆಲ್ಲೂ ಸಂತಸ.
ಸಂತಸ ಐವಿಎಫ್ ಮತ್ತು ಎಂಡೋ ಸರ್ಜರಿ ಸೆಂಟರ್, hassan ಮತ್ತು ಮೈಸೂರು.
ನಿಮ್ಮ ಮನೆಗೆ ಅಥವಾ ಕಚೇರಿಗೆ ವಿನೂತನ ಮಾದರಿಯ ಮತ್ತು ಉತ್ತಮ ಗುಣಮಟ್ಟದ ಫರ್ನಿಚರ್ಸ್ ಖರೀದಿಸಲು ನೋಡ್ತಿದ್ದೀರಾ? ಹಾಗಾದ್ರೆ ಇಲ್ಲೊಂದು ವೆರೈಟಿಯಾಗಿ ಸಿದ್ಧಗೊಂಡಿರುವ ಬಹುದೊಡ್ಡ ಫರ್ನಿಚರ್ ಶೋರೂಮ್ ಶ್ರೀ ಮಾರುತಿ ಫರ್ನಿಚರ್ಸ್ಗೆ ಬನ್ನಿ. ಸುಮಾರು ನಲವತ್ತೈದು ವರ್ಷದಿಂದ ಫರ್ನಿಚರ್ ಅನುಭವ ಹೊಂದಿರುವ ಸಂಸ್ಥೆಯು ಈಗ ಬಿಎಂ ರಸ್ತೆಯಿಂದ ಸಾಲಗಾಮೆ ಮುಖ್ಯ ರಸ್ತೆಯ ರಿಂಗ್ ರೋಡ್ ಸರ್ಕಲ್ಗೆ ಸ್ಥಳಾಂತರವಾಗಿದೆ. ನಿಮಗೆ ಬೇಕಾಗುವ ವುಡನ್ ಮತ್ತು ಸ್ಟೀಲ್ ಫರ್ನಿಚರ್ಗಳು ಶ್ರೇಷ್ಠ ಗುಣಮಟ್ಟ ಹಾಗೂ ನವನವೀನ ಮಾದರಿಯಲ್ಲಿ ಲಭ್ಯ. ಸೋಫಾಗಳ ಬೃಹತ್ ಸಂಗ್ರಹ ಶ್ರೀ ಮಾರುತಿ ಫರ್ನಿಚರ್ಸ್. ಈಗ ಪಡೆಯಿರಿ ರಿಪೋಸ್ ಬೆಡ್ ಮತ್ತು ಕಾಟ್ ಮೇಲೆ ಭಾರೀ ರಿಯಾಯಿತಿ. ಇದು ಕೆಲವೇ ದಿನಗಳ ಆಫರ್ ಆಗಿರುತ್ತದೆ ಎಂದು ಶೋರೂಮ್ ಮುಖ್ಯಸ್ಥರಾದ ಕುಮಾರ್ ಅಮೋಘ್ ವಾಹಿನಿಯ ಮೂಲಕ ತಿಳಿಸಿರುತ್ತಾರೆ. ಹಾಗೂ ನಿಮ್ಮ ಕಚೇರಿಗೆ ಬೇಕಾಗುವಂತಹ ಸೆಟಪ್ ಫರ್ನಿಚರ್ಸ್ ಕೂಡ ದೊರೆಯುತ್ತದೆ. ಇದಲ್ಲದೆ cot, bed, chairs, bean bag, ಬೀರುಗಳು ಕಡಿಮೆ ಬೆಲೆಯಲ್ಲಿ ಲಭ್ಯವಿರುತ್ತದೆ. ಒಮ್ಮೆ ಭೇಟಿ ನೀಡಿ ಶ್ರೀ ಮಾರುತಿ ಫರ್ನಿಚರ್ಸ್, ರಿಂಗ್ ರಸ್ತೆ ಸರ್ಕಲ್, ಸಾಲಗಾಮೆ ಮುಖ್ಯ ರಸ್ತೆ, hassan. ಹೆಚ್ಚಿನ ಮಾಹಿತಿಗಾಗಿ mobile number nine double eight six two five nine three two four. ಮತ್ತೊಮ್ಮೆ ಅಮೋಘ್ ವಾರ್ತೆಗಳಿಗೆ ಸ್ವಾಗತ. ಹೊಳೆನರಸೀಪುರ ಪಟ್ಟಣದಲ್ಲಿ ತಾಲೂಕು ಕರ್ನಾಟಕ ರಕ್ಷಣಾ ವೇದಿಕೆ ಸದಸ್ಯರು ಮಹಾತ್ಮ ಗಾಂಧಿ ವೃತ್ತದಲ್ಲಿ ತಾಲೂಕು ಅಧ್ಯಕ್ಷ ಒಹಿಲೇಶ್ ನೇತೃತ್ವದಲ್ಲಿ ಪ್ರತಿಭಟನೆ ನಡೆಸಿ ಉಪತಹಸೀಲ್ದಾರ್ ರೂಪೇಶ್ ಅವರಿಗೆ ಮನವಿ ಸಲ್ಲಿಸಿದರು. ನಂತರ ಮಾತನಾಡಿದ ತಾಲೂಕು ಕರ್ನಾಟಕ ರಕ್ಷಣಾ ವೇದಿಕೆ ಅಧ್ಯಕ್ಷ ಒಹಿಲೇಶ್, ಕರ್ನಾಟಕದಲ್ಲಿ ಶೇಕಡಾ ಅರವತ್ತರಷ್ಟು ಇರುವ ಕನ್ನಡ ನಾಮಫಲಕಗಳನ್ನು ಅಳವಡಿಸುವಂತೆ ಮನವಿ ಮಾಡಿದ್ದರೂ ಕನ್ನಡದ ಬಗ್ಗೆ ಅಸಡ್ಡೆ ತೋರುವ ಜತೆಗೆ ಬೇಜವಾಬ್ದಾರಿ ವರ್ತನೆ ವಿರುದ್ಧ ಪ್ರತಿಭಟಿಸಿ ಅನ್ಯ ಭಾಷೆಯ ನಾಮಫಲಕಗಳಿಗೆ ಮಸಿ ಬಳಿಯುವ ಮತ್ತು ಪ್ರತಿಭಟಿಸುವ ಕಾರ್ಯವನ್ನ ಡಿಸೆಂಬರ್ ಇಪ್ಪತ್ತೇಳರಂದು ಕರ್ನಾಟಕ ರಕ್ಷಣಾ ವೇದಿಕೆ ರಾಜ್ಯಾಧ್ಯಕ್ಷ ನಾರಾಯಣಗೌಡರ ನೇತೃತ್ವದಲ್ಲಿ ಪದಾಧಿಕಾರಿಗಳು ನಡೆಸಿದ್ದರು ಮತ್ತು ಕನ್ನಡದ ನೆಲದಲ್ಲಿ ಕನ್ನಡದ ಉಳಿವಿಗಾಗಿ ಹೋರಾಟ ನಡೆಸಿದ ರಾಜ್ಯಾಧ್ಯಕ್ಷರು ಹಾಗೂ ಪದಾಧಿಕಾರಿಗಳನ್ನ ಬಂಧಿಸಲಾಗಿದೆ. ಆದ್ದರಿಂದ ಬಂಧಿತರನ್ನ ಶೀಘ್ರವೇ ಬಿಡುಗಡೆ ಮಾಡದೇ ಇದ್ದಲ್ಲಿ ಉಗ್ರವಾದ ಪ್ರತಿಭಟನೆ ಹಮ್ಮಿಕೊಳ್ಳಲಾಗುತ್ತದೆ ಎಂದು ಹೇಳಿದರು.
ಇಪ್ಪತ್ತ್ ಒಂದು ಬೆಂಗಳೂರಿನಲ್ಲಿ ಏನು ಅನ್ಯ ಭಾಷಿಗರು ಅರವತ್ತು ಪರ್ಸೆಂಟ್ ಕನ್ನಡ ಭಾಷೆನ ಹಾಕಬೇಕು ಅನ್ನೋ ಒಂದು ಹೋರಾಟನ ಬೆಂಗಳೂರಿನಲ್ಲಿ ಕಡೆ ಕಡೆ ದಿನವಾಗಿ ಘೋಷಣೆ ಮಾಡಿದ್ದು. ಆ ದಿನ ಬೆಂಗಳೂರು ಏರ್ಪೋರ್ಟ್ನಿಂದ ನಮ್ಮ ರಾಜ್ಯಾಧ್ಯಕ್ಷರ ಸಮ್ಮುಖದಲ್ಲಿ ಎಲ್ಲ ರಾಜ್ಯದ ಎಲ್ಲ ಕರವೇ ಕಾರ್ಯಕರ್ತರು ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ದು. ಆವಾಗ ಆ ಸಂದರ್ಭದಲ್ಲಿ ಪೊಲೀಸವರು ಹಾಗೂ ರಾಜ್ಯ ಸರ್ಕಾರದವರು ನಮ್ಮ ರಾಜ್ಯಾಧ್ಯಕ್ಷರಾದ ನಾರಾಯಣಗೌಡರನ್ನ ಬಂಧಿಸಿರ್ತಾರೆ. ಇವರು ಕನ್ನಡ ಹತ್ತಿಕ್ಕುವಂತ ಕೆಲಸನ ಪೊಲೀಸ್ ಇಲಾಖೆ ಮತ್ತು ರಾಜ್ಯಾಧ್ಯಕ್ಷ ರಾಜ್ಯ ಸರ್ಕಾರ ಮಾಡ್ತಾ ಇದೆ. ಈ ತಕ್ಷಣವೇ ನಮ್ಮ ರಾಜ್ಯಾಧ್ಯಕ್ಷರಾದ ನಾರಾಯಣಗೌಡರನ್ನ ಮತ್ತು ನಮ್ಮ ಕರವೇ ಕಾರ್ಯಕರ್ತರನ್ನ ಬಿಡುಗಡೆಗೊಳಿಸಿಲ್ಲ ಅಂದ್ರೆ ರಾಜ್ಯಾದ್ಯಂತ ಉಗ್ರವಾದ ಹೋರಾಟ ಮಾಡಬೇಕಾಗತ್ತಂತೆ ಈ ಸಮ್ಮುಖದಲ್ಲಿ ಎಚ್ಚರಿಸ್ತಾ.
ಪ್ರತಿಭಟನೆಯಲ್ಲಿ ತಾಲೂಕು ಕರ್ನಾಟಕ ರಕ್ಷಣಾ ವೇದಿಕೆ ಯುವ ಘಟಕದ ಅಧ್ಯಕ್ಷ ನವೀನ್ ಎಂಪಿ, ನಗರ ಘಟಕಾಧ್ಯಕ್ಷ ರೇವಣ್ಣ, ತಾಲೂಕು ರೈತ ಸಂಘದ ಮುಖಂಡ ನರಸಿಂಹಶೆಟ್ಟಿ, ಮುಖಂಡರಾದ ಅಶೋಕ್, ಎಚ್ಡಿ ವೆಂಕಟಸ್ವಾಮಿ, ಪುಟ್ಟರಾಜು, ಎಂಎನ್ ಚಂದ್ರಶೇಖರ್, ಕುಮಾರನಾಯಕ್, ಬಸವರಾಜ್, ಅಶೋಕ್ ಹಾಜರಿದ್ದರು. ಹೊಳೆನರಸೀಪುರ ಪಟ್ಟಣದ ಪೇಟೆ ಮುಖ್ಯ ರಸ್ತೆಯ ಶ್ರೀ ಕನ್ನಿಕಾ ಪರಮೇಶ್ವರಿ ದೇವಾಲಯದ ಎದುರು ಇರುವ ಸಾಯಿ ಎಲೆಕ್ಟ್ರಾನಿಕ್ಸ್ ಅಂಗಡಿಯಲ್ಲಿ ಕಳ್ಳರು ಕೈಚಳಕ ತೋರಿಸಿದ ಘಟನೆ ನಡೆದಿದೆ. ಹೊಳೆನರಸೀಪುರ ಪಟ್ಟಣದ ಪೇಟೆ ಮುಖ್ಯ ರಸ್ತೆಯ ಸಾಯಿ ಎಲೆಕ್ಟ್ರಾನಿಕ್ಸ್ ಅಂಗಡಿಯ ಹೊರಗಿನ ಸಿಸಿ ಕ್ಯಾಮೆರಾಗಳನ್ನು ಮೇಲೆತ್ತಿರುವ ಕಳ್ಳರು ರೋಲಿಂಗ್ ಶಟರ್ ಮೀಟಿ ಅಂಗಡಿಗೆ ನುಗ್ಗಿ ಅಂಗಡಿಯ ಗಲ್ಲಾಪೆಟ್ಟಿಗೆಯಲ್ಲಿದ್ದ ಐವತ್ತು ಸಾವಿರಕ್ಕೂ ಹೆಚ್ಚು ಹಣವನ್ನು ದೋಚಿದ್ದಾರೆ. ಜೊತೆಗೆ ಕಳ್ಳತನದ ಕುರುಹು ಸಿಗಬಾರದೆಂದು ಸಿಸಿ ಕ್ಯಾಮೆರಾದ ಡಿವಿಆರ್ ಸಹಿತ ಪರಾರಿಯಾಗಿದ್ದಾರೆ. ನಗರ ಪೊಲೀಸ್ ಠಾಣೆಯಲ್ಲಿ ಪೊಲೀಸರು ಪ್ರಕರಣ ದಾಖಲಿಸಿಕೊಂಡಿದ್ದಾರೆ. ಶ್ರೀ ಲಕ್ಷ್ಮೀ ಮಂಗಳವಾದ್ಯ ಮತ್ತು ಸಂಗೀತ ಕಲಾ ಸೇವಾ ಟ್ರಸ್ಟ್ನ ವತಿಯಿಂದ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಕ್ಯಾಲೆಂಡರ್ ಬಿಡುಗಡೆಯನ್ನು ಪುರಸಭಾ ಅಧ್ಯಕ್ಷೆ ಶ್ರೀಮತಿ ತೀರ್ಥಕುಮಾರಿ ವೆಂಕಟೇಶ್ ನೆರವೇರಿಸಿದರು. ನಂತರ ಮಾತನಾಡಿದ ಅವರು, ಬೇಲೂರು ಶಿಲ್ಪಕಲೆಗಳ ತವರೂರು, ಸಂಗೀತ ಕಲೆಗಳಿಗೆ ಬಹಳಷ್ಟು ಹೆಸರುವಾಸಿಯಾಗಿದೆ. ಅದೇ ರೀತಿ ಈ ಟ್ರಸ್ಟ್ ಬೇಲೂರಿನಲ್ಲಿ ಇತ್ತೀಚಿನ ದಿನಗಳಲ್ಲಿ ಮಕ್ಕಳು ಸಂಗೀತ, ಕ್ರೀಡೆಗಳ ಬಗ್ಗೆ ಆಸಕ್ತಿ ಕಡಿಮೆಯಾಗಿ ಮೊಬೈಲ್ ಬಗೆಗೆ ಆಸಕ್ತಿ ಹೆಚ್ಚಾಗಿರುವುದು ಬೇಸರ ತರಿಸಿದೆ. ಮುಂದಿನ ದಿನಗಳಲ್ಲಿ ಮಕ್ಕಳಿಗೆ ಅನುಕೂಲವಾಗುವಂತೆ ಸಂಗೀತದ ಶಾಲೆಗಳನ್ನು ತೆರೆಯುವಂತೆ ಟ್ರಸ್ಟ್ ಮತ್ತಷ್ಟು ಯುವ ಪ್ರತಿಭೆಗಳನ್ನು ಹೊರತರಲು ಸಹಕರಿಸಲಿ ಎಂದು ಹಾರೈಸಿದರು.
ಮಂಗಳವಾದ್ಯ ಮತ್ತು ಸಂಗೀತ ಕಲಾ ಸೇವಾ ಟ್ರಸ್ಟ್ ಅಂದರೆ ಸೇವೆಯ ಉದ್ದೇಶ ಆಗಿದೆ. ಸೇವೆನ ಏನು ಜನಗಳಿಗೆ ಏನು ಬೇಲೂರಿನ ಜನಗಳಿಗೆ ಸೇವೆ ಮಾಡ್ತಾ ಇದ್ದೀರಾ, ಈ ಸೇವೆ ಹೀಗೆ ಮುಂದುವರ್ಸ್ಕೊಂತ ಹೋಗಿ. ಜೊತೆಗೆ ಏನು ಮಕ್ಕಳಿಗೆ ನೀವು ಸಂಗೀತ ಸೇವೆನ ಒದಗಿಸ್ತಾ ಇದ್ದೀರಾ, ಅದು ಸಹ ಮುಂದುವರಿಲಿ. ಇವತ್ತು ಏನು ಮಕ್ಕಳು ಪಠ್ಯ ಪಠ್ಯದ ವಿಷಯಗಳನ್ನು ಬಿಟ್ಟರೆ ಪಠ್ಯೇತರ ಚಟುವಟಿಕೆಗಳಲ್ಲಿ ಭಾಗವಹಿಸೋದು ಕಡಿಮೆ ಆಗ್ತಾ ಇದೆ. ಆ ಸಹಪಠ್ಯ ಚಟುವಟಿಕೆಯ ಭಾಗವಾಗಿ ಇವತ್ತು ಸಂಗೀತ ಮತ್ತು ಕಲಾ ಸೇವೆ ಇವತ್ತು ಹೇಳಿ ಕೇಳಿ ಬೇಲೂರು ಶಿಲ್ಪಕಲೆಗಳ ತವರೂರು. ಇಲ್ಲಿ ಶಿಲ್ಪಕಲೆಗಳು ಮತ್ತು ಸಾಹಿತ್ಯ ಸಂಗೀತಕ್ಕೆ ಹೆಚ್ಚಿನ ಪ್ರೋತ್ಸಾಹ ಕೊಡಬೇಕು. ನಿಮ್ಮಂಥವರು ಈ ಏನು ಗೊತ್ತಿರೋ ಅಂಥದ್ದು ನಿಮ್ಮ ಕಲೆಗಳನ್ನು ಬೇರೆ ಬೇರೆ ಮಕ್ಕಳಿಗೂ ಸಹ ತಿಳಿಸ್ತಾ ಇರೋದು ಒಂದು ಅಭಿನಂದನಾರ್ಹ. ಅದೇ ರೀತಿ ನಿಮ್ಮ ಈ ಸೇವೆನ ಮುಂದುವರ್ಸ್ಕೊಂತ ಹೋಗಿ. ಆಸಕ್ತಿ ಇರೋ ಮಕ್ಕಳೆಲ್ಲರೂ ಸಹ ನೀವು ಈ ಕಲೆನ ನೀವು ಹರಡೋದ್ರ ಮೂಲಕ, ಹಂಚೋದ್ರ ಮೂಲಕ, ಹೇಳ್ಕೊಡೋದ್ರ ಮೂಲಕ ಮಕ್ಕಳಲ್ಲಿ ಇರುವಂತಹ ಪ್ರತಿಭೆನ ಹೊರತನ್ನಿ. ಅವ್ರಿಗೂ ಸಹ ಒಂದಷ್ಟು ಇವತ್ತು ಏನು ಟಿ ವಿ ಮತ್ತು ಮೊಬೈಲ್ ಮಧ್ಯದಲ್ಲಿ ಸಂಗೀತ, ಸಾಹಿತ್ಯಕ್ಕೆ ಮತ್ತು ಕ್ರೀಡೆಗೆ ಆಸಕ್ತಿ ಕಡಿಮೆ ಆಗ್ತಾಯಿದೆ ಮಕ್ಕಳಿಗೆ. ಆಸಕ್ತಿ ಬರೋ ರೀತಿಯಲ್ಲಿ ನೀವು ಇದನ್ನು ಎಲ್ಲ ಒಂದು ಕಾರ್ಯಕ್ರಮನ ನಡೆಸ್ಕೊಂಡು ಬರ್ತಾ ಇದ್ದೀರಾ. ಆಸಕ್ತಿನ ಭರಿಸುವಂಥ ಕೆಲಸನ ನೀವು ಮಾಡಿ ಮಕ್ಕಳಿಗೆ ಒಳ್ಳೇದು ಮಾಡ್ತಾ ಇದ್ದೀರಾ. ನಿಮಗೆಲ್ಲ ಒಳ್ಳೇದಾಗಲಿ ಅಂತ ಹೇಳ್ತಾ.
ಈ ಸಂದರ್ಭದಲ್ಲಿ ಪುರಸಭಾ ಸದಸ್ಯರಾದ ಜಗದೀಶ್ ಪ್ರಭಾಕರ್, ನಿರ್ದೇಶಕರಾದ ಮೋಹನ್, ವಿಷ್ಣುಪ್ರಸಾದ್, ಕೇಶವ್ ಮೂರ್ತಿ, ಪುರಸಭಾ ಮಾಜಿ ಸದಸ್ಯರಾದ ಚಂದ್ರಶೆಟ್ಟಿ, ವಕೀಲರಾದ ನಟರಾಜ್, ಉಪನ್ಯಾಸಕರಾದ ಧನಂಜಯ್ ಹಾಜರಿದ್ದರು. ಶ್ರೀ ಅಯ್ಯಪ್ಪ ಸ್ವಾಮಿ ಚಾರಿಟಬಲ್ ಟ್ರಸ್ಟ್ ವತಿಯಿಂದ ಅಯ್ಯಪ್ಪ ಸ್ವಾಮಿಯ ವಾರ್ಷಿಕೋತ್ಸವವನ್ನು ಅದ್ದೂರಿಯಾಗಿ ಆಚರಿಸಲಾಗುತ್ತಿದೆ ಎಂದು ಟ್ರಸ್ಟ್ನ ಪ್ರಧಾನ ಕಾರ್ಯದರ್ಶಿ ಯಮಸಂದೀಪ ಪಾಪಣ್ಣ ಹೇಳಿದರು. ಮಾಧ್ಯಮದೊಂದಿಗೆ ಮಾತನಾಡಿದ ಅವರು, ಯಗಚಿ ದಡದಲ್ಲಿರುವ ಶ್ರೀಶಾಸ್ತ ಅಯ್ಯಪ್ಪ ಸ್ವಾಮಿಯ ಆರನೇ ವರ್ಷದ ವಾರ್ಷಿಕೋತ್ಸವ ಪೂಜೆಯನ್ನ ಭಕ್ತಿಭಾವದಿಂದ ಅದ್ದೂರಿಯಾಗಿ ಆಚರಿಸಲಾಗುತ್ತಿದೆ. ಜನವರಿ ಮೂರರಂದು ಶ್ರೀಶಾಸ್ತ್ರನಿಗೆ ಪಂಚಾಮೃತಾಭಿಷೇಕ, ನವಗ್ರಹ ಹೋಮ, ಶ್ರೀಸ್ವಾಮಿಯವರಿಗೆ ಮೂಲಮಂತ್ರ ಹೋಮ, ಪೂರ್ಣಾಹುತಿ ನಂತರ ಮೂರು ಸಾವಿರ ಭಕ್ತರಿಗೆ ದಾಸೋಹ ವ್ಯವಸ್ಥೆ ಕಲ್ಪಿಸಲಾಗಿದೆ. ಸಂಜೆ ಶ್ರೀಶಾಸ್ತ್ರನ ಮೂರ್ತಿಯನ್ನ ಬೆಳ್ಳಿಯ ರಥದಲ್ಲಿ ಕುಳ್ಳಿರಿಸಿ ನಗರದ ಪ್ರಮುಖ ಬೀದಿಗಳಲ್ಲಿ ಚಂಡೆ ಮೇಳ, ಸಾಂಸ್ಕೃತಿಕ ಕಲಾ ತಂಡದೊಂದಿಗೆ ಮೆರವಣಿಗೆ ನಡೆಸಿದ ನಂತರ ದಿನಾಂಕ ನಾಲ್ಕರಂದು ಸಂಜೆ ಆರು ಗಂಟೆಗೆ ಶಬರಿಮಲೆಯಲ್ಲಿ ನಡೆಯುವಂತೆ ಪಡಿ ಪೂಜೆಯನ್ನು ಆಚರಿಸಲಾಗುತ್ತದೆ. ಎಲ್ಲ ಭಕ್ತಾದಿಗಳು ಸಹಕರಿಸಬೇಕೆಂದು ಕೋರಿದರು.
ಅಯ್ಯಪ್ಪ ಬೇಲೂರಿನ ಯಗಚಿ ನದಿ ತಟದಲ್ಲಿ ವಾಸವಾಗಿರುವ ಶ್ರೀ ಶಬರಿಮಲೆ ಧರ್ಮಶಾಸ್ತ್ರ ಶ್ರೀ ಅಯ್ಯಪ್ಪನವರ ಆರನೇ ವರ್ಷದ ವಾರ್ಷಿಕೋತ್ಸವವನ್ನು ಈ ವರ್ಷ ಸಕಲ ಭಕ್ತಾದಿಗಳ ಸಹಕಾರದಿಂದ ದಿನಾಂಕ ಮೂರು ಒಂದು ಎರಡು ಸಾವಿರದ ಇಪ್ಪತ್ತ್ನಾಲ್ಕನೇ ಬುಧವಾರ ಬೆಳಗ್ಗೆ ಹೋಮ ಹವನ, ಹನ್ನೆರಡು ಗಂಟೆಗೆ ಮಹಾಮಂಗಳಾರತಿ ಮತ್ತು ಬರುವಂಥ ಭಕ್ತಾದಿಗಳಿಗೆ ಅನ್ನ ಸಂತರ್ಪಣೆ ಕಾರ್ಯಕ್ರಮವನ್ನು ಒಂದು ಮೂರು ಸಾವಿರ ಜನಕ್ಕೆ ನಡೆಸ್ಕೊಳ್ಳೋದು ನಾವು ತೀರ್ಮಾನಿಸಿದ್ದೇವೆ. ಹಾಗೆಯೇ ಅನ್ನ ಸಂತರ್ಪಣೆ ನಂತರ ಅಯ್ಯಪ್ಪನ ಉತ್ಸವ ಮೂರ್ತಿಯನ್ನು ಬೇಲೂರಿನ ರಾಜಬೀದಿಯಲ್ಲಿ ಬೆಳ್ಳಿ ರಥದಲ್ಲಿ ಕುಳ್ಳಿರಿಸಿ ಚೆಂಡೆ ವಾದ್ಯ, ಸಾಂಸ್ಕೃತಿಕ ತಂಡಗಳೊಂದಿಗೆ ಬೇಲೂರು ನಗರದಲ್ಲೆಲ್ಲ ಮೆರವಣಿಗೆ ಮಾಡಿ ತಂದು ಅಯ್ಯಪ್ಪನ ಗುಡಿಯಲ್ಲಿ ವಿಸರ್ಜಿಸಲಾಗುವುದು. ಮತ್ತು ನಾಲ್ಕನೇ ತಾರೀಕು ವಿಶೇಷವಾದ ಒಂದು ಐತಿಹಾಸಿಕ ಪೂಜೆ ಅಂತ ಹೇಳಿ ತಪ್ಪಾಗಲಾರದು. ಏಕೆಂದರೆ ಶಬರಿಮಲೆಯಲ್ಲಿ ಮಾತ್ರ ನೋಡಲಿಕ್ಕೆ ಸಿಗ್ತಕ್ಕಂಥ ಪಡಿ ಪೂಜಾ ಕಾರ್ಯಕ್ರಮವನ್ನು ನಾವು ಎರಡು ಸಾವಿರದ ಹದಿನೆಂಟರಲ್ಲಿ ಏನು ನಮ್ಮ ಸನ್ನಿಧಾನ ಪ್ರಾರಂಭವಾಯಿತು, ಅಲ್ಲಿಂದ ಇಲ್ಲಿವರೆಗೂ ನಿರಂತರವಾಗಿ ಭಕ್ತಾದಿಗಳ ಸಹಕಾರದಿಂದ ಅಯ್ಯಪ್ಪನ ಪಡಿಪೂಜೆ ಕಾರ್ಯಕ್ರಮವನ್ನು ನಡೆಸ್ಕೊಂಡು ಬರ್ತಾ ಇದ್ದೇವೆ. ಈ ಎಲ್ಲ ಕಾರ್ಯಕ್ರಮಕ್ಕೂ ನಮ್ಮ ಬೇಲೂರಿನ ಅಯ್ಯಪ್ಪ ಮಾಲಾಧಾರಿಗಳು, ಭಕ್ತರು ಹಾಗೂ ಸಾರ್ವಜನಿಕರು ನಮಗೆ ಸಹಕಾರ ನೀಡ್ತಾ ಬಂದಿದ್ದು, ಇವತ್ತು ಏನು ಶಬರಿಮಲೆ ಮಾದರಿಯಲ್ಲೇ ಈ ಒಂದು ಬೇಲೂರಿನ ಅಯ್ಯಪ್ಪ ಸ್ವಾಮಿ ದೇವಸ್ಥಾನ ಅಯ್ಯಪ್ಪ ಸ್ವಾಮಿ ಮಂಡಲ ಪೂಜೆಯಿಂದ ಸ್ಟಾರ್ಟ್ ಆಗಿ ನಮ್ಮ ದೇವಾಲಯದಲ್ಲಿ ಗುರುಸ್ವಾಮಿಗಳು ಮಾಲೆ ಹಾಕಿ ಎಲ್ಲ ಭಕ್ತಾದಿಗಳಲ್ಲಿ ಸೇರಿಸ್ಕೊಂಡು ಅವರಿಗೆ ದಾಸೋಹವನ್ನು ಕೂಡ ನಡೆಸ್ಕೊಂಡು ಬರ್ತಾ ಇದ್ದಾರೆ. ಇದಕ್ಕೆ.
ಕೊನೆಯಲ್ಲಿ ಮತ್ತೊಮ್ಮೆ ಹೆಡ್ಲೈನ್ಸ್. ಯಾರೋ ಒಬ್ಬ ವ್ಯಕ್ತಿ ಮಾತಾಡೋದ್ರಿಂದ ಪಕ್ಷಕ್ಕೆ ಹಿನ್ನಡೆಯಾಗುತ್ತೆ ಅನ್ನೋದು ಕಪೋಲ ಕಲ್ಪಿತ, ಬಿಜೆಪಿ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಪ್ರೀತಂ ಗೌಡ ಹೇಳಿಕೆ. ಹೊಳೆ ನರಸೀಪುರ ಪಟ್ಟಣದ ವಾರ್ಡ್ ನಂಬರ್ ಹನ್ನೊಂದಕ್ಕೆ ನಡೆದ ಚುನಾವಣೆಯಲ್ಲಿ ಕಾಂಗ್ರೆಸ್ ಅಭ್ಯರ್ಥಿಗೆ ಗೆಲುವಿನ ನಗೆ. ಮತ್ತು ಚನ್ನರಾಯಪಟ್ಟಣದ ವಾರ್ಡ್ ನಂಬರ್ ಏಳಕ್ಕೆ ನಡೆದ ಉಪಚುನಾವಣೆಯಲ್ಲಿ ಜೆಡಿಎಸ್ ಅಭ್ಯರ್ಥಿಗೆ ವಿಜಯಮಾಲೆ. ಮುಂದಿನ ವಾರ್ತಾ ಸಂಚಿಕೆಯೊಂದಿಗೆ ಮತ್ತೆ ಭೇಟಿಯಾಗೋಣ. ವಂದನೆಗಳು.